ಶ್ರೀ ಲಕ್ಷ್ಮೀ ದೇವಿ, ಶ್ರೀ ಲಕ್ಷ್ಮೀ ಮಾತಾ.
ಲಕ್ಷ್ಮೀ ದೇವಿ ಮಾತೆ ನಮ್ಮ ನೀನು ತಾಯಿ, ಲಕ್ಷ್ಮೀ ದೇವಿ ಮಾತೆ ನಮ್ಮ ನೀನು ತಾಯಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ತಾಯಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ಲಕ್ಷ್ಮೀ ದೇವಿ ಮಾತೆ. ಹರಿಯೋಳು ಮೆರೆಯುವ ದೇವೂರ ಗ್ರಾಮ, ಹರಿಯೋಳು ಮೆರೆಯುವ ದೇವೂರ ಗ್ರಾಮ, ಇಲ್ಲಿ ನಡೆಯುವುದು ನಿನ್ನ ಸೂರ್ಯ ಗಾನ, ಇಲ್ಲಿ ನಡೆಯುವುದು ನಿನ್ನ ಸೂರ್ಯ ಗಾನ. ನಮ್ಮ ಮೊರಕೇಳಿ ಬಾರಮ್ಮ ತಾಯಿಯೇ, ನಮ್ಮ ಈ ಮೊರಕೇಳಿ ಬಾರಮ್ಮ ತಾಯಿಯೇ, ತಾಯಿಯೇ ಬೇಡುವೆವು ವರ ನೀಡು ಎಂದು, ತಾಯಿಯೇ ಬೇಡುವೆವು ವರ ನೀಡು ಎಂದು. ಲಕ್ಷ್ಮೀ ದೇವಿ ಮಾತೆ ನಮ್ಮ ನೀನು ತಾಯಿ, ಲಕ್ಷ್ಮೀ ದೇವಿ ಮಾತೆ ನಮ್ಮ ನೀನು ತಾಯಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ತಾಯಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ಲಕ್ಷ್ಮೀ ದೇವಿ ಮಾತೆ. ಸುಕ್ಷೇತ್ರ ದೇವೂರ ದಿವ್ಯ ಜ್ಯೋತಿಯಾದೆ, ಸುಕ್ಷೇತ್ರ ಜೆವೂರ ದಿವ್ಯ ಜ್ಯೋತಿಯಾದೆ, ನವನಾಟ್ಯ ರಂಗದಲ್ಲಿ ನಲಿಯುವ ನಟ ನಟಿಯರಿಗೆ, ನವನಾಟ್ಯ ರಂಗದಲ್ಲಿ ನಲಿಯುವ ನಟ ನಟಿಯರಿಗೆ ಕರುಣಿಸಿ ಕಾಪಾಡು ಲಕ್ಷ್ಮೀ ದೇವಿ ಮಾತೆ, ಕರುಣಿಸಿ ಕಾಪಾಡು ಲಕ್ಷ್ಮೀ ದೇವಿ ಮಾತೆ. ಶಿರಬಾಗಿ ಕರ ಮುಗಿದು ಬೇಡುವೆವು ನಾವು, ಶಿರಬಾಗಿ ಕರ ಮುಗಿದು ಬೇಡುವೆವು ನಾವು. ಲಕ್ಷ್ಮೀ ದೇವಿ ಮಾತೆ ನಮ್ಮ ನೀನು ತಾಯಿ, ಲಕ್ಷ್ಮೀ ದೇವಿ ಮಾತೆ ನಮ್ಮ ನೀನು ತಾಯಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ತಾಯಿ, ಕಲೆಗೆ ವರ ನೀಡಿ ಕಾಪಾಡು ತಾಯಿ ಲಕ್ಷ್ಮೀ ದೇವಿ ಮಾತೆ, ಲಕ್ಷ್ಮೀ ದೇವಿ ಮಾತೆ, ಲಕ್ಷ್ಮೀ ದೇವಿ ಮಾತೆ.
ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಬಾದರೆ ಪೂರ್ಣವರೇ, ಬಳುಕುತ ತುಳುಕುತ ಋಷಭ ಚೆಲ್ಲುತ ಬಾದರೆ ಪುಣ್ಯವರೇ, ಕಾಯುತ್ತ ಹೆಜ್ಜೆಗೆ ಅಮೃತ ಋಷಿ ಕಾಯುವ ಭಾಗ್ಯ ನದಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ. ನಮ್ಮೂರ ನ್ಯಾಯ ದೇವರು ಧನರಾಜ ಗೌಡರು. ನಮ್ಮ
ನಮಸ್ಕಾರ ರೀ ಧನ್ಯರ, ನಮಸ್ಕಾರ ರೀ.
ನಮಸ್ಕಾರ ರುದ್ರ. ಏನೋ ರುದ್ರ, ಈ ಊರಲ್ಲಿ ಏನೋ ಗದ್ದಲ ಎದ್ದಿದೆಯಂತೆ, ಊರ್ ತುಂಬಾ ಸುದ್ದಿ ಹಬ್ಬಿಕೊಂಡಿದೆ. ಈ ವಿಷಯ ನಿನ್ ಗೊತ್ತಿಲ್ಲವೇ?
ಗೊತ್ತೈತ್ರಿ ಧನ್ಯರ, ಅದಕ್ಕಂತ ಹೇಳಿನೇ ಊರನ್ನ ಜನರೆಲ್ಲ ಬಂದು ಹೊರಗಡೆ ದಾರಿ ಕಾಯಕತ್ತಾರ ನೋಡ್ರಿ. ಊರ ಊರ ಬರ್ಬರ್ತಾ ಬರ್ಬರ್ತಾ ಬಹಳ ಹೊಲಸಾಗಕತ್ತೈತ್ ನೋಡ್ರಿ.
ಎಲ್ಲಿದ್ದಾರೆ? ಕರಿ ಅವ್ರನ್ನ,
ಯಾಕಂದ್ರ ಅತ್ತೆಮ್ಮನ ಮಗ ಕಾಳ ಏನೋ ತಪ್ಪ ಕೆಲಸ ಮಾಡ್ಯಾನಂತ್ರಿ, ಅದಕ್ಕೆ ಅವನು ಕರ್ಕೊಂಡ ಬಂದಾರ ನೋಡ್ರಿ.
ಕರಿ ಅವ್ರನ್ನ ಒಳಗಡೆ.
ಲೇ ನಾಗ್ಯ ಹಣ್ಮ್ಯ ಕರ್ಕೊಂಡ್ ಬರ್ಲಿ ಅವನು.
ರುದ್ರ, ಊರಲ್ಲಿ ಅವನು ಏನು ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ಧನ್ಯರ, ಹೋದ ವರ್ಷ ಇದ ಊರಾಗ ಕಳ್ತನ ಮಾಡಿದ್ದೇನ್ರ, ಜ್ವಾಳದ ಗೂಡಿಗೆ ಬೆಂಕಿ ಇಟ್ಟಿದ್ದೇನ್ರ.
ಆವತ್ತ ಅವನ ಕೈ ಕಾಲು ಮುರಿದು ಬಿಡಬೇಕಾಗಿತ್ತು. ಅವ ಮಾಡಿದ ತಪ್ಪಿಗೆ ನೀವು ದಂಡ ವಿಧಿಸಿದ್ರಿ. ಆವತ್ತು ದಂಡ ವಿಧಿಸಿದ್ರಿ ಅಂತ ಇವತ್ತು ಏನು ಮಾಡ್ಯಾನ ಗೊತ್ತೈತೇನ್ರಿ?
ಏನು ಮಾಡಿದ್ದಾನೆ ಅವನು?
ಆ ಕೆಂಚನ ಮಗಳು ಕೆಲಸಕ್ಕಂತ ತೋಟದ ಕಡೆ ಹೊರಟಾಗ ಅವಳ ಮೇಲೆ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟಿದ್ದಾನ್ರಿ.
ಹೌದಲ್ಲೇ ಕಾಳು?
ಇಲ್ರಿ ದಣ್ಯಾರ, ಇವರೆಲ್ಲ ಸುಳ್ಳು ಹೇಳ್ತಾರ್ರಿ.
ಹಲೋ ಹಲೋ.
ಹೊತ್ತು ಬಾಯಿ ಬಡವ, ನೀನು ಎಲ್ಲಿರುವಿ, ಎಲ್ಲಿ ನಿಂತಿರುವಿ, ಯಾರ ಕಣ್ಮುಂದೆ ನಿಂತಿರುವಿ ಎಂಬ ಅರಿವು ನಿನಗೆ ಏನಾದರೂ ಇದೆಯಾ? ಸುತ್ತ ನಲವತ್ತು ಹಳ್ಳಿಗಳ ಜನರ ಸಮಸ್ಯೆಗಳನ್ನು ಬಗೆಹರಿಸುವ ನ್ಯಾಯವಂತರ ಮನೆತನವಿದು. ಇಂಥ ಮನೆತನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಬೇಕಾಗುತ್ತದೆ. ಹಳ್ಳಿಯ ಹತ್ತು ಜನ ನಾಲ್ಕು ಜನರು ನಿನ್ನನ್ನು ಕರೆದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡೆ, ನೀನು ಏನಾದರೂ ತಪ್ಪು ಮಾಡಿರಲೇಬೇಕಂತ. ಇದು ಶತಸಿದ್ಧ. ಈ ಧನರಾಜ ದಣಿಯ ಹತ್ತಿರ ಸತ್ಯವಂತರಿಗೆ ಬೆಲೆ ಇದು ಹೊರತು ನಿನ್ನಂತ ಸುಳ್ಳಿನ ಸಂತೆ ಕಟ್ಟುವರಿಗೆ ಎಂದೂ ಶಿಕ್ಷೆ ತಪ್ಪಿದ್ದಲ್ಲ. ನೀ ಮಾಡಿದ ಅಪರಾಧ ಸತ್ಯವೋ ಸುಳ್ಳೋ ಎಂಬುದನ್ನು ನಿನ್ನ ಬಾಯಿಂದಲೇ ಬೊಗಳು.
ಅವ ಯಾವ ಬಾಯಿಲಿಂದ ಹೇಳ್ತಾನ್ರಿ? ಸುತ್ತ ನಲ್ವತ್ತು ಹಳ್ಳಿ ಜನ ನಿಮ್ಮ ಹತ್ರ ನ್ಯಾಯಕ್ಕಂತ ಬರ್ತಾರ, ನೀವು ನ್ಯಾಯ ಮಾಡ್ತೀರಿ. ನ್ಯಾಯ ಮಾಡಿದ ಮ್ಯಾಲ ಮುಗಿದ್ ಹೋಯ್ತು ನೋಡ್ರಿ. ಆ ಸಾಕ್ಷಾತ್ ದೇವ್ರ ನ್ಯಾಯ ಮಾಡಿದಂಗ ಅಂತ ನಿಮ್ಮ ಹಿಡ್ಕೊಂಡು ನಿಮ್ಮ ಮುತ್ತಾತನಿಂದಲೂ ನ್ಯಾಯ ಮಾಡುತ್ತ ಬಂದ ಮನೆತನ ಇದು ಅಂತ ಎಲ್ಲರೂ ನಂಬಿಕೆಯಿಂದ ಕುಂತಾರೆ. ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮ ಈ ಮನೆತನದ ನಿಟ್ಟು ಉಸಿರೈತ್ರಿ. ಇಂಥ ನಾಡಿನಾಗ ನಮ್ಮ ನಿಮ್ಮಂತವ್ರು ಹುಟ್ಟಿದ್ದು ನಮ್ಮಂತವ್ರ ಪುಣ್ಯ ರೀ. ನಿಮ್ಮಂತವ್ರ ಮನೆ ಜೀವಂತ ಇರುವರೆಗೂ ನಮ್ಮಂತವ್ರು ಸುತ್ತ ನಲವತ್ತು ಹಳ್ಳಿ ಜನ ನೆಮ್ಮದಿಯಿಂದ ಬದುಕ್ತೇವ್ರಿ. ಆದ್ರ ಇಂಥ ಪುಣ್ಯ ಭೂಮಿ ಮ್ಯಾಗ ಇಂಥ ನಾಲಾಯಕರು ಹುಟ್ಟಬಾರ್ದಾಗಿತ್ತು ನೋಡ್ರಿ, ಹುಟ್ಟಬಾರ್ದಾಗಿತ್ತು.
ರುದ್ರ, ನೀನು ಹೇಳುವ ಮಾತು ಸತ್ಯವಿದೆ. ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಕಾಳ, ಇವತ್ತಿನಿಂದ ಐದು ವರ್ಷಗಳವರೆಗೆ ನೀನು ಈ ಊರಲ್ಲಿ ಇರಕೂಡದು. ಈ ಊರು ಬಿಟ್ಟು ತೊಲಗಬೇಕು. ತಿರುಗಿ ಈ ಊರಿಗೆ ಬರಕೂಡದು. ಒಂದು ವೇಳೆ ತಪ್ಪಿ ಊರಿಗೆ ಬಂದದ್ದೇ ಆದರೆ ನಿನ್ನ ಕತ್ತು ಕತ್ತರಿಸಿ ಹನುಮಪ್ಪನ ಗುಡಿ ಮುಂದೆ ಹೂಳಬೇಕಾಗುತ್ತದೆ. ಇದೇ ನಾನು ನಿನಗೆ ಕೊಡುವ ಕೊನೆಯ ಎಚ್ಚರಿಕೆ. ಹೊರಟು ಹೋಗು.
ದಣ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಅಂದ ಮ್ಯಾಲ ದೊಡ್ಡ ದಣಿಯಾಗ ನಿಮ್ಮದು ದೊಡ್ಡ ಗುಣ ಆಯ್ತು ನೋಡ್ರಿ. ನಿಮ್ಮಂತ ಪುಣ್ಯವಂತರಿಗೆ ಆ ದೇವರು ಮಕ್ಕಳ ಸಂತಾನ ಕೊಡಲಾರ್ದು ದೊಡ್ಡ ತಪ್ಪು ನೋಡ್ರಿ ಅಪ್ಪ, ದೊಡ್ಡ ತಪ್ಪ. ನಿಮ್ಮ ಹೊಟ್ಟೆಯಿಂದ ಒಬ್ಬ ಮಗ ಹುಟ್ಟಿ ನ್ಯಾಯ ನಿಮ್ಮ ಚಿಕ್ಕ ಚಿಕ್ಕ ದಣಿ ನ್ಯಾಯ ಹೇಳಕ್ ಒಬ್ಬ ಮಗ ಆದಂದ್ರ ಆ ನ್ಯಾಯ ಹೇಳುವ ಭಾಗ್ಯ ಹೆಂದ ಕಾಣ್ತೀನೋ ಆ ದೇವರೇ ಬಲ್ಲ.
ಹೌದು ರುದ್ರ, ನೀನು ಹೇಳುವ ಮಾತು ಸತ್ಯವಿದೆ. ರುದ್ರ, ನಮ್ಮ ಮದುವೆಯಾಗಿ ಮೂರು ವರ್ಷ ಕಳೆದರೂ ನಮಗೆ ಮಕ್ಕಳ ಭಾಗ್ಯ ದೊರೆಯಲಿಲ್ಲ. ಅದಕ್ಕಾಗಿ ನಾವು ಚಿಂತೆ ಪಡುವ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಈ ಊರಲ್ಲಿರುವ ಪ್ರಜೆಗಳೇ ನಮ್ಮ ಮಕ್ಕಳೆಂದು ತಿಳಿದರಾಯಿತು. ನಿಮ್ಮಂತ ದೀನದಲಿತರೇ ನಮ್ಮ ಬಂಧುಗಳು. ರುದ್ರ, ಮಕ್ಕಳ ಭಾಗ್ಯ ಪಡೆಯಬೇಕಾದ್ರೆ ಏಳು ಜನ್ಮದ ಪುಣ್ಯ ಬೇಕು. ರುದ್ರ, ದೇವರು ನಮಗೆ ಯಾವ ರೀತಿಯಿಂದಲೂ ಕಮ್ಮಿ ಮಾಡಿಲ್ಲ. ಅರಮನೆಯಂತ ಮನೆ, ನಾಲ್ಕು ನೂರು ಎಕರೆ ಜಮೀನು, ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ಸಾಕಷ್ಟು ಮನೆ ತುಂಬಿದೆ. ಇಷ್ಟಿದ್ದ ಮೇಲೆ ನಿಮ್ಮಂತಹ ದುಡಿಯುವ ಆಳು ಮಕ್ಕಳೇ ನಮ್ಮ ಮಕ್ಕಳೆಂದು ತಿಳಿದರಾಯಿತು.
ಎಂತ ಮಾತ್ರಿ ಧಣ್ಯರ, ಇದೆ ಅಂತ ಮಾತ್ರಿ. ನಿಮ್ಮ ನಮ್ಮನ್ನು ಪ್ರೀತಿಯಿಂದ ಮಕ್ಕಳಂತೂ ಕಂಡ್ರು ನಾವ್ ಈ ಮನೆ ಮಕ್ಕಳಾಗಂಗಿಲ್ಲ ನೋಡ್ರಿ. ನಿಮ್ಮ ಮನೆಗೆ ಒಬ್ಬ ಮಗ ಬೇಕೇ ಬೇಕ್ರಿ. ನಮ್ಮ ಮುತ್ತಾತನಿಂದಲೂ ನಿಮ್ಮ ಮನೆಯಾಗ ದುಡ್ಕೋತ ಬಂದಿವ್ರಿ. ನಿಮಗೆ ಒಬ್ಬ ಮಗ ಹುಟ್ಟಲಿ ಅಂತ ಊರಲ್ಲಿರುವ ಎಲ್ಲ ದೇವರಿಗೂ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಹರಿಕೆ ಹೊತ್ತೀನ್ರಿ.
ರುದ್ರ, ನೀನು ಈ ಮನೆಯ ಆಳು ಮಗನಲ್ಲ, ಈ ಮನೆಯ ಮಗ ನೀನು. ನಿನ್ನಂತ ವಿಶ್ವಾಸಿಕ ಅಭಿಮಾನಿ ಸಿಗಬೇಕಾದ್ರೆ ಈ ಮನೆತನದ ಪುಣ್ಯವಿದೆ ರುದ್ರ, ಮನೆತನದ ಪುಣ್ಯವಿದೆ.
ನನ್ನ ಪುಣ್ಯ ಈ ಮನೆ ಮ್ಯಾಗಿಲ್ರಿ ಧನ್ಯರ. ಈ ಮನೆ ಅನ್ನದ ಋಣ ನನ್ನ ಮ್ಯಾಗ ಐತ್ರಿ. ಆ ಅನ್ನದ ಋಣ ಯಾವ ಜನ್ಮದಾಗ ಮುಟ್ಟಿಸ್ತೀನೋ ಆ ದೇವರೇ ಬಲ್ಲ.
ರುದ್ರ, ಜಗತ್ತಿನಲ್ಲಿ ಪುಣ್ಯ ಮಾಡಿದವರಿಗೆ ಆ ಋಣ ಮುಟ್ಟಿಸುವ ಕಾಲ ದೇವರು ತಂದೆ ತರುತ್ತಾನೆ. ಇರ್ಲಿ, ನೀನು ಸ್ವಲ್ಪ ತೋಟದ ಕಡೆ ಹೋಗಿ ಎಲ್ಲ ಆಳುಗಳಿಗೆ ಎಲ್ಲ ಕೆಲಸ ಹೇಳಿ ಬಾ, ಹೋಗು.
ಆಯ್ತ್ರಿ ಧನ್ಯರ, ನಾನೇನ್ ಹೋಗಿ ಬರ್ತೇನ್ರಿ.
ಮಾದೇವಿ, ಮಾದೇವಿ, ಎಲ್ಲಿಗೆ ಹೋಗಿದ್ದೆ?
ರೀ, ಮೊದಲು ಪ್ರಸಾದ ತೆಗೆದುಕೊಳ್ಳಿ. ದೇವರಿಗೆ ಅಭಿಷೇಕ ಮಾಡದಿತ್ತು, ಅದಕ್ಕಾಗಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಮಾದೇವಿ, ದಿನಾಲೂ ದೇವರ ಗುಡಿಗೆ ಹೋಗಿ ದೇವರಿಗೆ ಅಭಿಷೇಕ ಮಾಡಿಸಿ ಬರುವೆಯಲ್ಲ, ಯಾಕೆ? ದೇವರೇ ಹತ್ರ ಏನಾದರೂ ಹರಕೆ ಬೇಡಿಕೊಂಡಿದ್ಯಾ?
ನಿಜ ಸ್ವಾಮಿ, ನಿಮ್ಮಂತ ನ್ಯಾಯವಂತ, ನೀತಿವಂತ, ಧರ್ಮವಂತ ಪತಿ ಪಡಿಬೇಕಂದ್ರೆ ನಾನು ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ ನೋಡಿ. ಆ ದೇವರು ಸಿರಿ ಸಂಪತ್ತು, ಭೋಗ ಭಾಗ್ಯ ಎಲ್ಲವನ್ನೂ ಕೊಟ್ಟಿದ್ದಾನೆ. ಆದ್ರೆ ಈ ನಮ್ಮ ಜೀವನದಲ್ಲಿ ಒಂದೇ ಒಂದು ಕೊರತೆ ಇಟ್ಟಿದ್ದಾನೆ ರೀ. ಅದು ಏನಂದ್ರೆ, ಮದುವೆಯಾಗಿ ಮೂರು ವರ್ಷ ಗತಿಸಿದ್ರು ಕೂಡ ಈ ನನ್ನ ಹೊಟ್ಟೆಯಲ್ಲಿ ಒಂದು ಮಗು, ಅದು ಒಂದೇ ರೀ, ಅದು ಒಂದೇ ಕೊರತೆ. ಆದಷ್ಟು ಬೇಗನೆ ಈ ನನ್ನ ಹೊಟ್ಟೆಯಲ್ಲಿ ಒಂದು ಮಗು ಕೊಟ್ಬಿಡು ತಂದೆ, ಅಲ್ಲಿವರೆಗೂ ನಿನಗೆ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಆ ದೇವರಲ್ಲಿ ಹರಕೆ ಬೇಡ್ಕೊಂಡಿದ್ದೀನಿ, ಅದಕ್ಕಾಗಿ ಹೋಗಿದ್ದೆ. ನೋಡಿ ನೋಡಿ, ಆದಷ್ಟು ಬೇಗನೆ ನಮಗೇನಾದ್ರೂ ಮಕ್ಕಳು ಹುಟ್ಟಿದ್ರೆ ನಮ್ಮ ಜನ್ಮವೇ ಸಾರ್ಥಕ ಆಗೋದ್ರಿ, ಸಾರ್ಥಕ ಆಗೋದು.
ಮಾದೇವಿ ಮಾದೇವಿ, ಇಲ್ಲದ ಆಸೆಗಳನ್ನು ಕೈ ಬೀಸಿ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಳಬೇಡ. ಈ ಕಲಿಯುಗದಲ್ಲಿ ಮುಂದೆ ಹುಟ್ಟುವ ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳು ಆಗಬಹುದು, ನವರತ್ನಗಳು ಆಗಬಹುದು. ಒಂದು ವೇಳೆ ತಪ್ಪಿದರೆ ಹುಟ್ಟುವ ಮಕ್ಕಳೇ ಹೆತ್ತವರ ಮನೆತನಕ್ಕೆ ಕುತ್ತುಗಳು ಆಗಬಹುದು, ಕುತ್ತಿಗೆ ಕತ್ತರಿಸುವ ಕಟ್ಟುಗಳು ಆಗಬಹುದು. ಬಯಸಿ ಬೇಡುವುದು ಬೇಡ ಮಾದೇವಿ, ಬರುವ ಭಾಗ್ಯವಿದ್ದರೆ ತಾನಾಗೇ ಬರಲಿ. ಇವತ್ತಿನಿಂದ ದೇವರಿಗೆ ಹರಕೆ ಬೇಡುವುದನ್ನು ನಿಲ್ಲಿಸಿಬಿಡು.
ಯಾಕ್ರಿ ಯಾಕ್ರಿ ಆ ದೇವ್ರ ಮೇಲೆ ಅಷ್ಟೊಂದು ಕೋಪ ನಿಮಗೆ? ನೋಡಿ, ನಾನು ದಿನಾಲು ಮಾಡುವ ಆ ಹರಕೆ ಎಲ್ಲಿ ವ್ಯರ್ಥ ಆಗಿ ಹೋಗುತ್ತದೆ ಅಂತ ವಿಚಾರ ಮಾಡ್ತಿದ್ದೀರಾ? ಇಲ್ಲ ರೀ, ಖಂಡಿತವಾಗಿ ಇಲ್ಲ. ಆದಷ್ಟು ಬೇಗನೆ ನಮಗೆ ಮಕ್ಕಳು ಹುಟ್ಟುತ್ತವೆ, ಅವರೇ ಈ ಮನೆ ಬೆಳ್ತಾರೆ, ಅವರೇ ನಮ್ಮ ಬಾಳಿನ ನಂದಾದೀಪಗಳಾಗ್ತಾರೆ. ಈ ನನ್ನ ಆಸೆ ಫಲಿಸುವುದರಲ್ಲಿ ಸಂದೇಹವಿಲ್ಲ ರೀ ನಮ್ಮ ಬಾಳು.
ಮಾದೇವಿ, ನಿನ್ನ ಆಸೆ ಪೂರೈಸಲು ಮೊದಲು ದೇವರು ಕಣ್ಣು ತೆರೆಯಬೇಕಲ್ಲ.
ಮತ್ತೆ ಈಗಾಗ್ಲೇ ಆ ದೇವರು ಕಣ್ಣು ಬಿಟ್ಟಿದ್ದಾನಲ್ಲ ರೀ.
ಮಾದೇವಿ, ನೀನು ಹೇಳುವ ಮಾತು
ಅಂದ್ರೆ ಆ ನಾನೀಗ ನಾನೀಗ ಮೂರು ತಿಂಗಳ ಗರ್ಭಿಣಿ ರೀ.
ಓಹೋ ಮಾದೇವಿ, ನೀನು ಹೇಳುವ ಮಾತು ಸತ್ಯವೇ?
ಸತ್ಯ ರೀ. ಮತ್ತೆ ಮತ್ತೆ ಕೇಳಬೇಡಿ, ನೀವು ಮತ್ತೆ ಮತ್ತೆ ಕೇಳಿದ್ರೆ ನನಗೆ ನಾಚಿಕೆ ಬರುತ್ತೆ.
ಮಾದೇವಿ, ನೀನು ಈ ಹಿಂದೆ ಎಷ್ಟೋ ಸಲ ನಾಚಿಕೊಂಡರೂ ನನ್ನ ಮನಸ್ಸು ಬರೇ ನಗುತ್ತಿತ್ತು. ಆದರೆ ಇವತ್ತು ನಿನ್ನ ನಾಚಿಕೆ ನಾಚಿಕೆ ಸೌಂದರ್ಯ ನನ್ನ ಹೃದಯದ ತಂತಿಗಳು ಮೀಟಿದಂತಾಗಿವೆ ಮಾದೇವಿ. ನನ್ನ ಮನ ಕೂಗುತ್ತಿದೆ ಮಾದೇವಿ, ಮನ ಕೂಗುತ್ತಿದೆ,
ಏನಂತ ಕೂಗ್ತಾ ಇದೆ?
ನಿನ್ನನ್ನು ಬೇಗನೆ ಅಪ್ಪಿಕೊಳ್ಳು ಎಂದು.
ಹೋಗಿಯಪ್ಪ, ಎಲ್ಲರೂ ನೋಡ್ತಾ ಇದ್ದಾರಲ್ಲ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಕೂಡಿ ಬಾಳುವಾಗ, ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಓ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆಹಾ ಮನದಲ್ಲಿ ಎಂದು ಸುಂದರ ಕಲ್ಪನೆ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ದರ್ಶ ದರ ಸರಿಗೆ ದರ್ಶ ದರ ಸರಿಗೆ ದರ್ಶ ದರ ಸರಿಗೆ.
I love
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಭೂಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಕೂಡಿ ಬಾಳುವಾಗ, ಎಂದು ನಾವು ಹೀಗೆ ಸೇರಿ ಹಾಡುವಾಗ, ಬದುಕು ಸ್ವರ್ಗವೇ. ಲಾ ಲಾ ಲಾ, ಲಾ ಲಾ ಲಾ, ಹೇ, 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 ಲಾ ಲಾ ಲಾ.